ಮುಗುಡು ಓ ಕುಕ್ಕು ಇಪ್ಪುನ ಇಲ್ಲದಕ್ಲೆ ಗೊತ್ತಾಣ ಅಂದ್ ಅಲ್ಲಿ ಇಲ್ಲದ ನಾಯಿ ಬರೋದುಂಡು ತುಲವುಲು ನೀನು ದೇವರೇ. ಮಾತ್ರ ನಮಸ್ಕಾರ, Manish shetty ಲಾಗ್ಸ್ಗೆ welcome. ಎಂಗ್ಲು ಒಂಜಿ ಇತ್ತೆ ಕಟೀಲ್ಗೆ ಪೋದು ಕೋಡೆ ಪತ್ತನಾಜೆ ಅಂಚ ಇನ್ನು ಕಟೀಲ್ಗೆ ಒಂಜಿ ಪೋದು ಇಲ್ಲಡೆ ಪೋಂದುಲ್ಲ. ಇತ್ತೆ ಒಲ್ಪ ಉಲ್ಲ ಬಣ್ಣ ಕಟೀಲ್ ಅಲ್ಪ ಚೂರು ಎದುರುಲ್ಲ. ಎಂಗ್ಲು ಒಂಜಿ ಕುಕ್ಕು ಕೋಯೊಂದುಲ್ಲ. ಒಂಜಿ ಬಣ್ಣ ಒಂಜಿ ಕುಕ್ಕು ತೂತ ಐರ್ದು ಒಂಜಿ ಅದು ಬಣ್ಣ ಓಡಿಗೆ ಮಲ್ಪೆತ್ತೆ ಒಂದು ಲಾಗ್ ಉಂತಲೇ. ಅಂಚ ಇತ್ತೆ ಒಂಜಿ ಕುಕ್ಕು ಕೊಯ್ಯರೆ ಪೋಂದುಲ್ಲ. ಕುಕ್ಕು ನೆಕ್ಕರೆ ಕುಕ್ಕ ಬೊಕ್ಕ ಕಾಟು ಕುಕ್ಕ ಕೆಲವು ನಮೂನೆದ ಕುಕ್ಕುಲುಲ್ಲ. ಓ ಕುಕ್ಕೊಂದು ಗೊತ್ತಿಜ್ಜಿ, ರೋಡ್ ಸೈಡ್ ಬಣ್ಣ ತೂತೀನಿ. ಕಲ್ದಕ್ಕನ ಏರ್ನ ಮಾಡಗ ಬಣ್ಣ ಗೊತ್ತಿಜ್ಜಿ. ತೂಕ ಅಲ್ಪದ ಸಿಚುವೇಶನ್ ಎಂಚ ಉಪ್ಪುನು ತೂಕ. ಬೊಕ್ಕ ಒತ್ತಂದು ಏರ್ ಮಾತ ಎಂಗಳ ಒಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಐನಾತ ಬೇಗ ಒಂಜಿ ಬೆಲ್ ಬಟನ್ ಒತ್ತು ಸಬ್ಸ್ಕ್ರೈಬ್ ಮಲ್ಪ್ಲೆ. ಎಸ್, ಇದು ಒಲ್ಪ ಉಲ್ಲ ಪನ್ನಕ ಎಂಕುಲೊಂಜಿ ಸುರಗಿರಿ ಪೋಪಿನಂಚಿನ ರೂಟುಡು ಮಲ್ಲಿಗೆ ಅಂಗಡಿ ಅಲ್ಪ ಪ್ಲೇಸ್ ಉಲ್ಲ. ಪೋನಾಗ ಅಜ್ಜೇರ್ ನಮಸ್ಕಾರ ಅಜ್ಜೇರೆ. ಎಸ್, ಎಂಗುಲಿತ್ತೆ ಕುಕ್ಕು ಕೊಯ್ಪುನ ಪಾಯಿಂಟ್ ಬೈದುಂಡು. ಪ್ಲೇಸ್ ಬಾರಿ ಮುಟ್ಟೋಡುಲ್ಲ ಎಂಕುಲಿತ್ತೆ. ಅಲ್ಪ ಬೋದು ಕುಕ್ಕು ಕೊಯ್ಪ ಬೊಕ್ಕ ಏರ್ಲ ಇಲ್ಲದಾಕ್ಲು ಬತ್ತಿಡಲ್ಲ ಪನ್ಪ ಅವೇನ ಪಾಡೋ ವೀಡಿಯೋ ಏರ್ಲ ಬರ್ರೆ. ಅಲ್ಪ ಇಲ್ಲಿ ಇತ್ತೀಜಿ, ಒಂಜಿ ಬಾರಿ ದೂರ ಇತ್ತು ಇಲ್ಲಿ. ಬೊಕ್ಕ ಅವು ಅತ್ತಂದೆ ಕುಕ್ಕು ರಡ್ಡು ನಮೂನೆ ಉಂಡು, ಆಣು ಕುಕ್ಕು ಪೊಣ್ಣು ಕುಕ್ಕು ಒಂದು ಅಂದ್ರೆ ರಪ್ಪನ ಮಂಜಿ ಕಲ್ಲು ದಕ್ಕನ ಹತ್ರ ಕೋಲ್ ದಕ್ಕನಗ ಬೂರ್ಂಡ ಅವು ಪೊಣ್ಣು ಕುಕ್ಕು ಮನೆ ರಪ್ಪ ಬೂರು. ಆಣು ಕುಕ್ಕು ಒಂಚೂರು ಗೊಬ್ಬ ಉಂಡು ಗೊತ್ತಾನೆ. ರಪ್ಪ ಕಲ್ಲು ದಕ್ಕನ ಮತ್ತೆ ಬೂರು ಜವು ಒಂಚೂರು ಧೈರ್ಯದ ಕುಕ್ಕು ಆತ ಅಂಚ. ದಾನೆ ದಾನೆ ಗುಲ್ದಿನಿ ನಾ ಲವರ ಹಾಂ ನಿಕಲ್ನ ಭಾರಿ ಆಪುಂಡು ಆತ ರೋಡುಡು ಅಲ್ಲ. ಅವಳು ನಿಲ್ಕುನಾಯ್ ಆಲು ಅಲ್ಲ ಬತ್ತೋಲ್ಲ ಅಲ್ಲ ಪೋ ಅಡೆ ಪೋ ಅಲ್ಲ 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 ಭಾರಿ ಪ್ರಪೋಸ್ ಡೇನಾ ನಿಕಲ್ ನೀನಿ. ಪೋಲೇದೆ. ವಾಡೆ ವಾಡೆ ಪೋ. ಹಾಂ ಆವು ನಾಚಿಗೆ ಅಬ್ಬಾ. ಏತ್ ವರ್ಷ ಇಂಚಿ ಲವ್ ನಿಕಲ್ಲ? ಹಾಂ ಬರ್ಪಾ ನನ್ನ ಉಂತಂಡ ಯಾಕಲ್ಲ ಮಾಸಲ ಅಂತ ಅವ ಬರ್ಪ they ರೆಡ್ಡೆ ಅಲ್ ಬನ್ನಿಕ್ಲಿ ರಿಜಿಸ್ಟರ್ ಮ್ಯಾರೇಜ್ ಅಲ್ಲ ಮುಟ್ಟ ಮುಟ್ಟ ಬೋಪಿನಲ್ಲ. ಎಂಗ್ಲೊಂಜಿ ಕುಕ್ಕೋದ ಕೊಯ್ಪುನಲ್ಪ ಬನ್ನಾಗ ಒರಿ ಒಂಜಿ ರಡ್ಡು ಜನ ಮುಗುಡು ಕೊಯ್ಯೊಂದುಲ್ಲೆರ್. ಮುಗುಡು ಕೊಯ್ಪು ಮುಗುಡು ಪತ್ತೊಂದುಲ್ಲೆರ್. ಮುಗುಡು ಕೊಯ್ಪುನತ್ತು ಮುಗುಡು ಪತ್ತೊಂದು ಕೊಯ್ಪುನ ಬೊಕ್ಕ ತಿಕ್ಕದ ಮೂರ್ನಾರು ಪತ್ತೊಂದು.
ಓಲ ಗೊಂಕುದ ಮರ ತಡಿ.
ಗೋಂಕುದ ಮರ ತಡಿಟುಲ್ಲೆರ್ ಊರ್ಲೇರಿಂದ.
ಆ ರಕ್ಕ ಮಾತ್ರ ಕತ್ತಿ ಹೊತ್ತೊಂದು ತಿರ್ಗೊಂದುಲ್ಲೇರು ಉಲ್ಲೇರ.
ಓಲ ಆಯ್ತಡಿ.
ಆರು ಉಲಾಯಿ ಬೋತೇರು ಗೋಂಕುದ ಮರ ತಡೀತ.
ಇತ್ತೆ ಬರ್ತೇನೆ.
ತುಲೆ ಮ್ಯಾಚ್ ತೂವರೆ ಬೈದಿಲ್ಲಕ್ಕ ಜನ ತುಲೆ ಮೂಲು ಐಸ ಓ ಮಿನಿಟ್ ಆಕ್ಟಿವ್ ಎಂಕುಲ್ಲ ಆರ್ನ ಫ್ಯಾನ್ಸಿ ಅಲ್ಲೇ ತಿಕ್ಕಂಡತ್ತೆ ಮುಗುಡು.
ಅಲ್ಲ ಅಲ್ಲ ಕೈಟ್.
ಅಲ್ಲ ಕೈಟ್ ಅಲ್ಲೇ ಅಲ್ಲೇ ಕೈಟ್ ಗೊತ್ತಂದೆ. ಅಮ್ಮ ದೇವ ಏತು ಮಲ್ಲ ಮುಗುಡಿಯ ದೇವರೇ. ಅರೇನು ಪರ್ಬನೆ.
ಒಂಜಿ ಮುಗುಡಿ.
ಎಸ್ ಎಂಕ್ ಸಾಧ್ಯ ಆನಂದಾಂಡ ಅಲ್ಪ ಕೈತಲ್ ಬೋದ ಮುಗುಡುನ್ ತೋಜಾವೆ. ಆರ್ ಅಕ್ಕಡ ಒಂಜಿ ಕೇಂದ್ರ ಫೋಟೋ ತೆಪ್ಪಾಗ ಇಜ್ಜಿಂದ ನಾನು ವೀಡಿಯೋ ಮಲ್ಪಾಗ. ತಿಂಚು ತೋಜಲೆ. ಹಾ ಬಾರಿ ಮಲ್ಲ. ಅಲ್ಲೇ ತಾನೆ ಅಲ್ಪ ಒಂಜಿ ತುಲ್ಲಾರೊಂದುಂಡು ಅಲ್ಲೇ ಆ ಪ್ಲೇಸ್.
ಅವು ಬಲೆ ಮಾಡ್ತೀರಾ?
ಬಲೆ ಬಾರ್ದಿರಾ? ಇಜ್ಜಿ ಜಲ ಅಲ್ಪ ಅಲ್ಲೇ ಅಲ್ಲೇ ತೂಲೆ. ಅದು ಮುಗುಡದೆ ಮುಗುಡದ ಮುಗುಡು ಆಡ ಆಡಾನ್ ಬಾರಿ ಒಂಜಿ ಬಂಗೊಡಿತಿನ ಮುಗುಡು ಏಕಾರ್ದಿಂಜಿ ತುಲ್ಲರೊಂದು ತುಲ್ಲರೊಂದು ಇತ್ತು. ನಿಂಗ್ಲು ಕಾತೊಂದಿತ್ತ ಏರು ಪತ್ತೇರು ಆರು ಪತ್ತೇರು ಕಡೆಕ್ಲ ಇಡೀ ಕಂಡದ ಮಣ್ಣು ದೆಪ್ಪೇರ. ಅರೆ ಒಂಜಿ ಮೂಜಿ ನಾಲು ಮುಗುಡು ತಿಕ್ಕದು ನಿನ್ನು ಏಕಾಡು ಅಲ್ಪ ಬೀಜದ ಪಾಡಿದಲ್ಪ ಒಂಜಿ ರಡ್ಡು ತಿಕ್ಕುದು ಬಾರಿ ಮಲ್ಲ ಏಕಡೆ ತೋಜ ಇರೋರ ಕುಡೊಂಚೂರು ಎಂಕ್ಲು ಇಂಚು ಬನ್ನ ಕುಡೊಂಜಿ ತಿಕ್ಕುನ ಅಂದ್ ಮೋಸ್ಟ್ಲಿ. ಇನ್ನೊಂಚೂರು ಮಲ್ಲ ಉಂಡು ಅಂದತ ಬೋರ್ವೆಲ್ ತಿತ್ತಿಲಕ ತಿಪ್ಪೀರು ಮೋಸ್ಟ್ಲಿ. ಯಾರೋ ಒಂಜಿ ದಾದನ ಬಟ್ಟಿದಲಕ ಪಾಡಿಯರದ ಐಟು ಜಾಮ್ ಆತು ನಾನು. ಓ ಮುಕುಲು ರಡ್ಡು ಜನ ದೂರ ಬಿತ್ತ ಬರ್ತೀನಿ ಮುಕ್ಕುಡು ಕೊನ ಯಾರೇನದತ. ಅಣ್ಣ ಒಂಜಿ ಬರ್ಪರ ಇಂಚಿ ಬರೀಕ್ ಎಂಕ್ಲೆ ಒಂಜಿ ಮುಗುಡು ತೂವರೆ ಉಂಡು ಎಂಚ ಉಂಡು ಒಂದು ಮುಗುಡು ಬಾಯ್ಸ್. ಅಲ್ಲಿ ಟೈಮ್ ನಾನು ಸೈರನ್ ವಾಡೊಂದುಲ್ಲೇರು ಕಂಡರ್ದು ಮಿತ್ತುವಲ್ಲಿ ಆಂಡ್ ಹಾಲ್ ಬುಡ್ದು ಕೊರ್ಪಿನ ಟೈಮ್ ಆನ್. ಅಣ್ಣ ನಿಕ್ಲು ಬೋಲೆ ನಾನು ಆಂಡ್ ಅಲ್ಲಿ ಕೊಕ್ಕರೆಲು ಸೈರನ್ ವಾಡ್ನು ನಿಕಲ್ನ ಟೈಮ್ ಆಂಡ್ಗೆ ಹಾಲ್ ಬುಡ್ದು ಕೊಡ್ಲೇನು. ನನ್ನ ಬೇತಕ್ಲು ಬರ್ಪೇರು ಇತ್ತೆ ಡೆಕೋರೇಷನ್ ಉಂಡಿಗೆ ಹಾಲ್ಡ್ ಮುಗುಡುದ ಮದ್ಮೆ. ಎಸ್ ಮುಗುಡು ಒಂಜಿ ನಾಲೈನ್ ತಿಕ್ಕುದುಂಡು ಪತ್ತೇರು ಪತ್ತೊಂದು ಕೇನ್ ಗಾರ್ಡ್ ಅವರ ಫೋಟೋ ತೆಪ್ಪರೆ ತಿಕ್ಕುನ ಹಿಂದೀರು. ಹಾಂ ನಮಸ್ಕಾರ. ಹಾಂ ನೆಟ್ ಈ ಬಟ್ಟಿಡು ಬರ್ತಾರತೆ.
ಈ ಬಟ್ಟಿ ಬರ್ತಾರೆ, ಬಟ್ಟಿ ಬೋತು.
ಹಾಂ ಹಾಂ ತೋಲಿ ಅವರ.
They ಮುಗುಡು ತುಲೆ ತೂವಂದಿನಕುಲು. ಓ ಸೈದನದೇ.
ಜೋಂಡು.
ಜೋಂಡೆ.
ಇದು ಅದು ಸೈಬ್ ನೀರು ಬುಡ. ಪತ್ತೆರ ಆಪುಜು, ಬಾರಿ ಬಂಗಡ ಬತ್ತು ಅಲ್ಲ ಪತ್ತು ಐತ ಒಬ್ಬರು ಚರ್ಮ ಹೋಗುದು ಆಯ್ತಾ, ಕೆಬುಲು ಬರ್ತದೆ. ಹಾಂ, ಆಯ್ತಾ, ಕೆಬುಲು ಬರ್ತದೆ. ಇಂಚ ಇಂಚ ನೆಟ್ಟ ಉಲೆ ಬರ್ತದಲ್ಲ, ಏನು ಸೀದಾ ಬರ್ತಾರೆ ಸಿಕ್ಕಿದೆ.
ಹಾಂ, they ಮುಗುಡು. ಓ they ನಮಗೆ ಕಡೆ ಮುಗುಡು ಬರ್ತದೆ ಸಿಕ್ಕದೇರು ದನಿ ಪಲ್ಲೆ ಒಂದೊಂಜಿ ಅವು ದೀನಾಗ ಎಂಚ ಪುನ ಇತ್ತ.
ಹೌದಲ್ಲ, ಜಿಂಜ ತೂಯಿಸತ್ರ ರಾಪಕ್ಕ ದೀವೋಡು ದೀದ್ರಂಡ ಬುಡ್ರೆ ಬಲ್ಲಿ ಒಂದು ಒತ್ತು ದೀವೋಡು ಮಾತ್ರ.
ಹಾಂ ಹಾಂ
ಒತ್ತು ದಿಂಡ ಪೂರಿ ಉಂಡು ಜಿಂದನ ಲಾಕೊಂದು ಇಂಚ ಲಾಕೊಂದು ಬಲ್ಪಿ.
ಎಸ್ ಬೈ, ಮಸ್ತ್ ಖುಷಿ ಆಂಡ್, thank you. <laughs> They ಒಂದು ಪ್ಲೇಸ್ ಉಪ್ಪು ನೊಲ್ಪ ಬನ್ನಾಗ ನಮ್ಮ ಸುರಗಿರಿ ಸುರಗಿರಿ ನಿಕುಲು ಮಾತೆಲ್ಲ ಕೇಂದಿಪ್ಪರ್. ನಮ್ಮ ಕಿನ್ನಿಗೋಲಿ ಹಿಡಿದು ಬರ್ರೆಲ್ಲ ಅಪ್ಪನು ಅಂಚ ಪಕ್ಷಿಗೆರೆ ಹಿಡಿದು ಉಳ್ಳೆ ಬರ್ರೆಲ್ಲ ಅಪ್ಪನು ಕಿನ್ನಿಗೋಲಿ ಉಪ್ಪುನ ಅಂಚ ಪ್ಲೇಸ್ ಅಂಚ ಕಿನ್ನಿಗೋಲಿ ದೇವಸ್ಥಾನ, ಸುರಗಿರಿ ದೇವಸ್ಥಾನ. ಎಂಗ್ಲು ಕುಕ್ಕು ಏರ ಪೋಪಿನಾಗ್ಲು ಅರ್ಜೆಂಟ್ ಮುಗುಡು ಒಂಜಿ ದಿಕ್ಕೇರು ಮುಗುಡು ದಡೆ ಬರ್ತೀನಿ ಇತ್ತೆ ಕುಕ್ಕು ದಡೆ ಪೋಪಂತಲೆ. ಕುಕ್ಕು ಕೊಯ್ಪುನ ಸ್ಪಾಟ್ ದಲ್ಪ ಉಲ್ಲ ಎಂಕುಲು ಇತ್ತೆ. ಸಾರ್ವಜನಿಕ ಅಪ್ಪು ಶೆಟ್ಟಿನ ಜಾಗ ಒಂದು ಏರ್ಲು ಇಜ್ಜೆರ್ನೆ ಕುಕ್ಕು ತುಲೆ ಕುಕ್ಕು ಬಾರಿ ಶೋಕುಂಡು. ಒಂದು ಓ ಕುಕ್ಕು ಒಂಜಿ ಕಮೆಂಟ್ ಮನ್ಪುಲೆ. ದೇವರನಜಿ ಗೊತ್ತಿಜಿ ನೆಕ್ಕರೆನ ಕಾಟು ಕುಕ್ಕ ಬೊಕ್ಕದಾದ ಓ ಕುಕ್ಕುಂಡುವೆ. ಬಾತು ರೆಡಿ ಮಾಡು, ಕಲ್ಲೆಲ್ಲ ರೆಡಿ ಮಾಡು. ಕಲ್ಲಡು ತಾಗದು ಬೂರ್ನು ಎಡ್ಡೆ ಕುಕ್ಕು ಒಂದು ಲೆಕ್ಕ. S, very good. ನಮ್ಮ ಬಾತಿ ಶಿವರಿಂದ. ಓ ನಾನ್ ಸೆನ್ಸ್. <laughs> They ಪಕ್ಷಿಗೆರೆತ ಮೈನ್ ಫೋಟೋಗ್ರಾಫರ್ ಮೇರೆ. ಹಿಂಗೆ ಕುಕ್ಕು ಏರ ಇದ್ದೀನಿ ಉಲ್ದಲಿ ಕುಕ್ಕು ಸುರುಗಿರಿ ಬೋದಿತ್ತಂಚೆ ಕುಕ್ಕು ಏರ ಬರ್ತೀನಿ. ಒಂದು ಮುಡಿ ಕುಕ್ಕ they ಕಲ್ಲಿಡ್ಲ ದಕ್ಕುಲಿ ನೆಟ್ಲ ದಕ್ಕುಲಿ ಅವರ ದಕ್ಕು ತೂಕ ರಿಕ್ಷಾ ಎಲ್ಲ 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 ಬರ್ತಿದ್ದೇನೆ ನೋಡುವ.
ಕೊಡರ ದಕ್ಕಲೆ.
ಸಾರಿ, ಅವು ಏಪಲ ನೀ ಕ್ರಿಕೆಟ್ ಪೋಪುನಾಗಲ ಆತೆ ಹೊರಾನೆ ಸಿಕ್ಸ್ ಪೋಪುಂಡು ನೆನ್ನರ ಬಲ್ಲಿಲ್ಲಮ್ಮ ಪೋಪು ಜ್ವರ ದಾದ ಅಲ್ಪ.
ಕೊಡರ.
ಎರಡನೇ ಪ್ರಯತ್ನ ಸಫಲವ ವಿಫಲವ ನೋಡೋಣ. ರಿಕ್ಷಾದಾರ ಅಂತ ರಾಕುರ ಮೇರ ಜಾಗ ಇಂಚಿ ಸಾವುಮೆ ಒಂದು ಮೋಸ್ಟ್ಲಿ ತಾಗೊಂದುಂಡು.
ಆನು ಕುಕ್ಕ ಅಂದು.
ಆನು ಕುಕ್ಕಾದಿ ಪೋಡು. ಈಗ ಭವಿತ್ ಶೆಟ್ಟಿ ಇವರಿಂದ ಪ್ರಯತ್ನ. ಹೆಂಚಿನ ಗೋಡೆ ತಕ್ಕೊಂಡು ಎಲ್ಲ ಕಣ ಇಲ್ಲ. ಓ ಮೋಸ್ಟ್ಲಿ ಒಂಜಿ ಆನು ಕುಕ್ಕು ಒಂಜಿ ಬೂರ್ನಿಯ.
ಉಂಟುಂಟು ಉಂಟು ಐಕ್ ಕೆಲವು ಅಸ್ತ್ರ ಕನಕ ನಮ್ಮ ಮೂಡಿ ಸತತ ಪ್ರಯತ್ನ ಮಾಡುತ್ತಿರುವಂಥ ಬಾತೀಶ್ ಇವು ಒಲ್ತು ತಕ್ಕೋಚಿ ಮೇಲೆ ತುಂದೆ. ಓ ನಿನ್ನ ಕುಕ್ಕುದ ಬೇಡದ ಪ್ಯಾಂಟ್ ಜಾರ್ನ ಅಂತ ಆಯ್ತು ಒಂಚೂರು ಉದ್ದದ ಕಂದು. ಓ ಆಯ್ತು, ಹೆಂಗೆಕ್ಕು ಹೆಂಗೆಕ್ಕು ನುಂದ್ಬಲ ಇದಲ್ಲ ತುಲೆ ಏತ್ತು ಬಂಗ ತುಲೆ ಒಂಜಿ ಕುಕ್ಕು ಏರೆ. ಓ ಅಯ್ಯೋ ತುಲೆ ಏತು ಬಂಗುಣಿ ಕುಕ್ಕು ಇತ್ತೆ ಕುಕ್ಕು ಇತ್ತೆ ಇಲ್ಲಾಡೆ ಕೊರೊಂಡ ದೊಡ್ಡ ಅಂತ ಚಂಡೂರ್ಲಿ ಪಾಡ್ಗ ಇಂಗ್ಲೆ ದೆತ್ತದು. ಅಯ್ಯೋ ವಾ ಆನಿ ವ್ಯವಸ್ಥೆ ಕುಕ್ಕು ಮಾರೆ. ಅಯ್ಯೋ.
ಯಾನೊಂಜಿ ಹಾಕೊಡ.
ಅಯ್ಯೋ.
ಅವ ಆನ್ ಕುಕ್ಕು ಅತ್ ಆನ್ ಕುಕ್ಕು.
ಅಯ್ಯೋ ಇತ್ತದಲ್ಲೇ ಲಾಸ್ಟ್ನ ಪ್ರಯೋಗ. ಸಾವ ಅಡಿಗೆ ಊರ್ನು ಮಾರೆ ಸಾವ ಹೊಸ ಉಂಟನ. ಓ ಟ್ರಾನ್ಸ್ಫರ್ ಕಂಬ.
ಓ.
ಬಾರಿ ಬಂಗೋಡ ತಾಕಿರಿ ಒಂಜಿ ಕುಕ್ಕು ಬಾರಿ ದೂರ ಹೋತುಂಡು ತುಲೆ. ಇಲ್ಲ ಇಲ್ಲ ಅಂದ್ರೆ ಮಲ್ಲ ಯಾಕೊಂಡ ಆ ಮಂಡೆ ಅಂಡೆ ಓ ಮಂಡೆ ಎಂಜ ಮೊಸರು ಹುಡುಕೆ ಬೈದಿನ ಮೆಂದವಿ. ಹೆಂಗೆ ಐಕೊಂಡು ಹೆಂಗೆ ಐಕೊಂಡು. ಓ ಬ್ರೋ ಬ್ರೋ ನನಗೆ ಕೊಡಿ ಈಚೆ ಇಂಚಿ ಕೊರ್ಬೆ ಇಂಚಿ ಕೊರು ಬರ್ತಿ ಮಂಡೆ ಹಾಕೋಜಿ ಮಂಡೆ ಹಾಕೋಜಿ ಆಯ್ತಾ ಮಂಡೆಗೆ ಹಾಕೋಜಿ ನೆತ್ತಿಕಂಡೆ ಶುರು ಹೋಗೋಕ.
ಹಾಂ.
ಹೋಗ್ಬಾನ.
ಹಾಂ.
ಹೋಗ್ಬಾದ.
ಹ್ಞೂ ಇದನ್ನವರ ಕಡೆಟ್ ಕಡೆಟ್ ಹಾಕ್ಲಿಗೆ.
ನೆಕ್ಕುಜಿ. ಅಯ್ಯೋ ಈತ ಬಂಗಾರಲ್ಲ ಕುಗ್ಗು ಯಾರು ಬರೋಡ ಮಾರೆ. ಈ ಸಮಯ ಏರ್ಲ ಬತ್ತು.
ಓ ಓ.
ಈ ಪಡ್ದಿಯನ.
ಓ ತೋಡು ತೋಡು ತೋಡು.
ಮೋಸ್ಟ್ಲಿ ಕುಕ್ಕು ಇಪ್ಪುನ ಇಲ್ಲದಕ್ಲಿ ಗೊತ್ತಾಣ ಅಲ್ಲಿ ಇಲ್ಲದ ನಾಯಿ ಬರೋದುಂಟು ತುಲವುಲು ತೋಜಿಪಾಲ ಮಂಚಿ ನಾಯಿದ. ಹಾಂ ಇಲ್ಲಕ್ಲಿ ಗೊತ್ತಾತು ಮೋಸ್ಟ್ಲಿ.
ಅಣ್ಣತಾ ಹ್ಞೂ ಅಲ್ಲ ಹೌದಾ ಅದಕ್ಕೆ.
ಓಲೆ ಒಂದೇ ಬೂರ್ನು ಮಾರೆ.
ಅವನು ಮೂಜಿ ಕೊಕ್ಕು ಬುರ್ದುಂಡ.
ಕಡೆತ ಯಾವ ಎಂಕ್ಲೆ ಕುಕ್ಕು?
ಕುಕ್ಕು ಪೀಸ್ ಆತನ್.
ಎಸ್, ಕಡೆತ ಕಡೆತ ಪ್ರಯತ್ನ. ಕುಕ್ಕುದ ಕೆಪ್ಪೆಗೆ ಹಾಕಿಲ್ಲ ಕಾತಂತುಲೆ. ಕಡೆತ ಪ್ರಯತ್ನ ನಾವು ಹೋಗುದು. ಓಕೆ, ಸಾರಿ, ಕಡೆತ ಒಂಜಿ ಪ್ರಯತ್ನ. ಎಂಕಲ್ ಎಂಕಲಾಂತಿಗೆ ಪಾಪ ಏನ ಟೆನ್ಷನ್ ಇಜ್ಜೆ ಎಂಕ್ಲೆಗ್. ಓಕೆ, ಜೈ ಬಜರಂಗ್ ಬಲಿ.
ಯಾನಂದಕ್ವೆ.
ಕಡೆಯ ಪ್ರಯತ್ನ ಈಗ ಇವರಿಂದ, ನಮ್ಮ ಭವಿತ್. ಈ ಅಂಚಿರ್ದ ಕಿಂಚದ ನಾವು ಸುಂಡು ಒಂಜಾಕೋ ಜಾತಿಮೆ. Wow, nice. ಏತು ಮೂಜಿಗೂ ಕಾಲ ತಿಕ್ಕಂಡ. ಬೈಕ್ ವಾರ ನೋಡೋದು ಬೋಲಾರ ಮಂಡಿ ಊರ್ನ ಅಂಡಾತೆ. ಎಂಚಿನ ಎಂಗಲ್ಲ ಸೋ ಎಂಗಲ ಸೋಲು ಇನ್ನಿತ್ತ ದಾಯ್ದ ಬಣ್ಣಗ ಅವಳು ಕುಕ್ಕುಲ ಬೂರ್ಜಿ ತಕ್ಕಿನ ಕೋಲ ಮಿತ್ತಿ ಊರಿನ ಸಾ. ಹಾಂ, ಬರ್ಪ ಎಂಗ್ಲು ಬಾರಿ ಬಂಗೋಡು ಕೊಯ್ದಿನ ಚಿತ್ರ ಮೂಜಿ ಕುಕ್ಕು ಅವನಿತ ಬಾರಿ ಒಂಜಿ ಸಣ್ಣ ಮೂರ್ದು ಶೋಕ್ ಮಲ್ಪಾರೆ ಉಂಡಿತ್ತೆ. ಬರ್ಬಾ ಪಿದಾಡುವ. ನೋಡಿ, ಸತತ ಪ್ರಯತ್ನದಿಂದ ಇಷ್ಟು ಕುಕ್ಕು ಸಿಕ್ಕಿದೆ. ಇನ್ನು ಅದರ ನೋಡಿ, ಇದರ ಕೆಪ್ಪೆ ಇಲ್ಲ ನೋಡಿ, ಇದರ ಕೆಪ್ತಂಡಿಗೆ ಬಿದ್ದಿದೆ.
ಹೆಜ್ಜೆ.
ಅದು ಎಷ್ಟು ಬೆಚ್ಚದಲ್ಲಿದೆ ಅಂದರೆ ಹೆಂಗೆನ್ನ ಕೆಪ್ತಂಡಿಗೆ ಹಾಕಿರೋ ಪನ್ಪಿ ಅಂಚಿತನ ಬೆಚ್ಚದಲ್ಲಿ ಇದೆ ನೋಡಿ. ಇದನ್ನು ಮನೆ ಕೊಂಡೋಗುವಾಗ ಇವರು ನಮ್ಮ ದೊಡ್ಡಾಜಿ ದೊಡ್ಡ ಹೇಳ್ತಾರೆ, ಇದನ್ನೊಂದು ಚಂಡುರ್ಲಿ ಮಾಡುವ ಅಂತ ಹೇಳ್ತಾರೆ. ಚಂಡುರ್ಲಿ ಮಾಡಲಿಕ್ಕೆ ನಾವು ಬಿಲ್ಕುಲ್ ಕೊಡೋದಿಲ್ಲ. ಮನೆಗೆ ಕೊಂಡೋಗುವ, ನೋಡುವ ಏನು ಹೇಳ್ತಾರೆ ಅಂತ ನೋಡುವ. ಓಕೆ, ಬಾರಿ ಬಂಗೋಡೊಂಜಿ ಕುಕ್ಕು ಸೊಂದುದು ಬೆಂದದೆ ಅನ್ನ ಬಾತೇಶ್ ಶೆಟ್ಟಿ, ಭವಿತ್ ಶೆಟ್ಟಿ ಎಂಗ್ಲು ಪತ್ತೊಂಬತ್ತು ಕುಕ್ಕುನು ಇತ್ತವೇನೊಂಜಿ ಕಟ್ ಕಟ್ ಮಲ್ತದು. ಕಟ್ ಮಲ್ ಬರಜ್ಜಿ, ಒಂಜಿ ಬೇತೆ ವಿಧಾನ ಉಂಡು ಕಟ್ ಮಲ್ಪುನ. ತುಲೆ ಕುಕ್ಕು ರೆಡಿ ಉಂಡು. ಅವೇನು ಫಸ್ಟ್ ನಮ್ಮ ಮಚ್ಚು ಲಾಂಗ್ ಲಾಂಗ್ ಆ್ಯಂಡ್ ಫಸ್ಟ್ ಐತ ಮಂಡೆ ಒಂಚು ಒಲ್ತಂಬೆ ಕೊಚ್ಚಾರೆ ಮಂಡೆ ನಿಂಚ ದೆತ್ತದು. ಬಾರಿ ಶೋಕದ ಬಿಸಿ.
ಪೆಲಕಾಯಿ ಮೂರ್ದಿನ.
ಪೆಲಕ್, ಓ, ಪೆಲಕಾಯಿ ಮೂರ್ದಿನ ಆಂಡ್ ಮೆಲ್ಲತ್ತು ಆಂಡ ಐನ್ ಫಸ್ಟ್ ಇಂಚ ಆಯ್ತಾ ಮಂಡ್ಯದ ಟೊಪ್ಪಿನ ರಟ್ಟವಡು ಟೊಪ್ಪಿ. ಓ ನೆಟ್ ಟೊಪ್ಪಿ ರಟ್ಟವಲೆ ಕಿಜ್ಜಿ ಅಂಕುಲು ದಯಪಣ್ಣ ಬಾರಿ ಬಂಗೋಡು ಬೂಡ್ತೇರು ಮೇರು ಮೇರ್ನ ಕೆಪ್ತಂಡೆಗೆ ಹಾಕದೆ. ಅಂಚ ಆಯ್ತಾ ಜೋರು ಉಂಡು ಮಂಡೆ ಒಂಚೂರು ರಟ್ಟದು. ಇಂಚ ವಿಷಯ ಪಣ್ಣಗ ನಮ್ಮಡ ಬಾರಿ ಪೊರ್ಲದ ಪುಚ್ಚೆ ಪಾತ್ರ ತಟ್ಟಂಡಿ ಈ ಬೇದೆ ಉಲೆಂದೆ ಉಲೆ ಒಂಜಿ ಪೋತಿನ್ನಿ ಏನ ಕರ್ಮನ ಸಾವು ಇಂದೆ ಇರುವೆ ಇರುವೆ ಇದೆಲ್ಲ ಬೊಕ್ಕ ಶೋಕಾವು.
ಬತ್ತಿ.
ಚೀನಾದ ತಿನ್ಲಾಕಾವು ಹಂಚಿಕೊರು ತುಲೆ ಇಂಚಿದುಲೆ they ಕುಕ್ಕು ಎತ್ತಲೆ ಒಂಜೊಂಜೆ ಪಾಡೋಡು ನಮ್ಮ ಒಂಜೊಂಜೆ ಕುಕ್ಕು ಇಂಚ ಪಾಡೋಡು ಪಾಡೋಡು ಉಂತುಲೆ.
ಇಂಚ ಮಲ್ಪೊಡು, ಇಂಚ ನೇನು ಇಂಚ ಮಲ್ತದೆ. ಬಲೆ ಪೊಯ್ ಬರ್ಪೆ. ನಿಕ್ಲೆ ಕುಂಟಾರ್ತದ ಮಾತ ಅಭ್ಯಾಸ ಇತ್ತನಂದ ತೂಲೆ ಯಾನ್ ಮತ್ತೆ ಇಲ್ಲಾಡ್ ಮತ್ತೆ ಕುಂಟು ಮಾತ ಅದ್ದು ಅತಂಬೆ. ಇಂಚ ಪತ್ತೋಡು ನೀನು. ದೊಡ್ಡ ಫಸ್ಟ್ ಬಣ್ಣ ದೊಡ್ಡ ಬಂಡೇರು ಚಂಡುರ್ಲಿ ದಾಲ ಸುದ್ದಿ ದೇಜರು. ಅವು ಕಾಯಿಗೂ ಕಾಯಿ ನೀಟು ಮುಡಿಗೂ ಕಾಯಿ ನೀಟು ಬಂದಿದ್ದಾರೆ. ಇದು ಎಲ್ಲ ದೊಡ್ಡ ಕಾದು ಬಂದೆ ಚಂಡುರ್ಲಿ ವಾಡ್ದಾನ ಚೆನ್ನಾಗಿದೆ. ಹಾಂ, ಮೂಕು ಮುಸುಂಟು ಎಲ್ಲ ದರ್ಪಿ ಹೋಗಿದೆ ಇದ್ರದ್ದು ನೋಡಿ. ಒಂಚೂರು ಮಲ್ಲೊಂಚೂರು ಸಣ್ಣ ಅವಳು. ನೀ ತಕ್ಕೋಜಿ ತೆಂಡಿಯಲ್ಲಿ ಮಾತ ಊಲ್ಗೆ. ಎಸ್ ದಾರ್ ಮುಂದೆ ಕುಕ್ಕೆ ಕುಕ್ಕು ಕುಕ್ಕು ಮಿಕ್ಸ್ ಮಾಡ್ತದಲ್ಲ ಎಂಗ್ಲು ನೆಟ್ ಮಿಕ್ಸಿ ಇದು ಬಲೆ ಬರಿತಿಲ್ಲ ಬರೋ ಗೊತ್ತಾಗ್ಲಿ ಎಂಗ್ಲ ಅಂಚ. ಅವಳು ಬಂಗ ಇತ್ತುಂಡು ಬಿಸತಿ ಬಾರಿ ಬಂಗುಡುಂಡು ಅಂಚ. ಲೆಕ್ಕ ನೆರ್ಪೆ ಎಂಕ್ಲೆ. ಓ ಗರಂ ಮಸಾಲೆ ಒಂದು ಉಂಬೆ.
ಮುಂಚಿದ ಪೊಡಿ.
ಮುಂಚಿದ ಪುಡಿ, ಮೆಣಸಿನ ಹುಡಿ ನೋಡಿ. ಅಂಚನೆ ಉಪ್ಪುಲ್ಲೇರು ನಮ್ಮೊಟ್ಟಿಗೆ. ಮುಂಚಿದ ಹುಡಿ ಮತ್ತು ಸ್ವಲ್ಪ ಉಪ್ಪನ್ನು ಮಿಶ್ರಣ ಮಾಡಿ. ಓಹ್ ಕ್ರಂಚಿ ಜಾಸ್ತಿ ಅಂಡೆ ನೀರು ದೇವಡಾಪುನ ಅಂತದೆ ತುಲೆ. ಒಂಚೂರು ಪಾಡ್ದಾಂಡು ಐಕ್ ರುಚಿಗೆ ತಕ್ಕಷ್ಟು ಉಪ್ಪು ತುಲೆ.
ಉಪ್ಪು. ಉಪ್ಪು ಏತ್ ಬಣ್ಣಲ್ದಾರ.
ರುಚಿಗೆ ತಕ್ಕಷ್ಟು ಉಪ್ಪು.
ಯಾಜವು ಹಾಂ ಹಾಂ ನಾನು.
ಇಂಚಿನೊಮ್ಮೆ ಕೊದ್ದೆಲ್ಲ ಚೂರು ಪಾಡ್ಗ. ಮೋಸ್ಟ್ಲಿ ಉಪ್ಪು ಜಾಸ್ತಿ ಆಪು. ನಾನು ಉಪ್ಪು ಜಾಸ್ತಿ ಕುಕ್ಕು ದಕ್ಕರೇನಿ ಯಾರಿವಾ ಏನು ಒಂಚೂರು ಕುಡರ್ ಹಾಕೊಡಪ್ಪನದೆ. ಬಲಿ ಪೊಯ್ ಅಂತ ಆತನ ಕುಡರ್ ಹಾಕ್ದೆ. ಅವು ಸುರಿಗೆ ಸ್ವಲ್ಪ ಬಣ್ಣ ಕೊಯ್ನಿ. ಹಾಂ ಹಾಂ ತಿಲ್ಲ ಬರೀತಿಲ್ಲ ಆರದಿಲ್ಲ ಅವಳು ಇಲ್ಲ ಚಾವಡಿ ಒಟ್ಟು ಅಂತ ಗೋಡೆ ದಕ್ಕೊಂಡ್ಗೆ. ಅವು ದುಂಬುದ ಮಾತ ಸ್ಟೈಲ್ ಇತ್ತೆಂಗ್ಲ ಪೊಸತ್ತೆ ಕಲ್ಲಿಡ ಅಂತ.
ರೆಡಿ. ಈಗ ಮೊದಲು ಇದನ್ನೆಲ್ಲಾನು ಇದಕ್ಕೆ ಹಾಕುವ. ದೇವರ್ನಾಚೆ ನೆತ್ತಿ ಕಂಡೆ ಶುರುವಾಗೋದು ಖಂಡಿತ. ಓಹೋ ಹೋ ಹೋ, ಕುಕ್ಕು ಹೋದು ಮಿಕ್ಸಿ ಬೇಡಲ ಅಂಡಾರ ಮಿತ್ತು ಬತ್ತಿ ಬಕ್ಕ ಚೂರಾಂಡ ನಮ್ಮ ಅವನೇನು ಪಾವಡ ಮತ್ತ ಬಾಡ್ಗನ ಮುರ್ಚ.
ಪಾಡ್ಗ.
ಒಂಜಿ ಪೀಸ್ ತಿಪ್ಪುಗ they. ಯಾವ ಚೂರು ಜಾಸ್ತಿ ಅನ್ಬೇಕ ಕೆಟ್ಟಿ ಸಾಪುನು. ತೂನಗನೆ ನೀಡೊಂಚು ಬಾಯಿಡೊಂಚು ನೀರು ಬರ್ಪುಂಡು ತಿನ್ಕ ದೇವರೇ. ಸೂಪರ್ ಉಂಡು. ಟ್ರೈ ಮಲ್ಪಲೆ ಇಲ್ಲಾಡು ಒಂಚ ಒಂಜಿ ಮರಿಯಾಲಡು ಇಂತ ಕುಕ್ಕು ತಿಕ್ಕುನು ಕಮ್ಮಿ. ನಾನು ಬಾರಿ ಬಂಗಡು ಮುಡಿ ಕುಕ್ಕು ತಿಕ್ಕುದುಂಡು ಬರ್ನಾಗ ಟ್ರೈ ಮಲ್ತೊಂದು ಪುಳೆ. ಬೊಕ ಅವತ್ತಂದೆ ಎಂಕಲೊಂಜಿ youtube channel ಏರ್ ಮಾತ ಸಬ್ಸ್ಕ್ರೈಬ್ ಮಲ್ದಿಜಾರ ಆಯ್ನಾತ್ ಬೇಕು ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕಗ. Thank you. Bell button ಜೋರಾದ ಬಟ್ಲೆ. ಉಂಟ್ಲೆ. ಹಾಂ, ಓಕೆ.